ಹೆಂಗದ ಇವಾಗ ಮೇಲೆ?
ಏನು ಎಲ್ಲೋ ಏನು ಬೀಳೋ, ಎಂತ ಏಟಾಗ್ತದೆ ನೋಡು.
ಯಾರು ಬಂದಿಲ್ಲ, ನೀನು ಓದ್ಕಳೆ, ನಿಮ್ಮ ಅಪ್ಪನ ಕೈಲಿ ಹೇಳ್ಸ್ಕ. ಅಯ್ಯೋ, ಗೋಡೆಗೆ ಗೋಡೆಗೆ ಜೊತೆ ಮಾತಾಡ್ತಾ ಇದ್ದೀನಿ, ನೀನು ಓದ್ಕ ಓದ್ಕ. ಅದೇ ಕಾಲು ಕೂತ್ಕೊಂಬಿಟ್ಟೆ.
ತಿರ್ಗಾ ಏನ ಬಂದು ಹಾಕಿಬಿಟ್ಟಾಳು ಅಂತ.
ಏಯ್, ನಿಮ್ಮ ತಾತನ ಯಪ್ಪನ? ಲೇ, ನಿಮ್ಮ ಮಾವನ್ ಬಂದಿದ್ರೆ ಹೋಗು ಹೋಗು ಅಂತಿದ್ದವ್ರು ಇಬ್ರು. ಇವ್ಳು ನೋಡಿ ಹೆಂಗ್ ಹೇಳ್ಕೊಡ್ತಾಳೆ. ಓ, ಏನ್ ಮಕ್ಳಪ್ಪ ಇವು, ಹೇಳದ್ ಮತ್ತೆ ಕೇಳಲ್ಲ.
ಏಯ್, ನನ್ನ ತಪ್ಪಾಯ್ತಾ? ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ.
ಲೇ ರಘು, ಇತ್ತೋಡ್ ಬಾರ, ನಿಮ್ಮ ಅಪ್ಪನ್ ಏನ್ ಕೆಲಸ ಕೊಡ್ತಾವ್ರೆ ಇವ್ರಿಬ್ರು? ನಗು ಮಾತಾಡ್ತಾನೆ, ದಿದ್ದು ಮಾಡುತ್ತಾನೆ, ನೀನ್ ಅದೇನೋ ಬರ್ಕೋ. ಇವಾಗ ತಾನೇ ಎದ್ದಿದ್ನಲ್ಲೇ? ಹಾ, ದಿದ್ದು ಮಾತಾನೆ. ಏ ಕೈಲಾಸ, ಲೇ ಕಾರುಣ್ಯ, ಲೇ ನಡೀರಿ ಒಳಕ.
ಲೇ ಕಮ್ಮ, ಇದೇನೆ ಇವ್ರು ಹಿಂಗಾಡ್ತಾವ್ರೆ? ಸ್ವಂತ ತಾತನಂದ್ರೆ ಬೆಲೆನೇ ಇಲ್ಲಲ್ಲ ಇವ್ರಕ.
ಅಯ್ಯ, ನಿನ್ ತಾತನಾಗೆ ನಿನ್ ಮಕ್ ಮುಚ್ಚಿಸ್ಕೊಂಡ ಹೋಗು ಹೋಗಪ್ಪ. ಏನ್ ಯಾವತ್ತನಾಗ್ಲಿ ಮಕ್ಕಳನ್ನ ಎತ್ಕೊಂಡು ಮುದ್ದಾಡಿದ್ಯಾ ನೀನು? ಹೋಗ್ಲಿ, ಆ ಮಕ್ಳ ಹೆಸರು ಏನೋದು ಏನನ್ನ ತಿಳಿದ ನಿಂಕ?
ಅಯ್ಯ, ನೀವೆಲ್ಲ ಇದ್ರಲ್ಲ, ನೋಡ್ಕೊಂತೀರಲ್ಲ, ನಂದೇನು ಕೆಲಸ?
ಕಾರುಣ್ಯ, ಕೈಲಾಸ, ಬನ್ನಿ. ಎಲ್ಲ ನಾವು ಒಲೆ ಬರ್ದೆ ಅಮ್ಮ, ಬರೀ ನಿಮ್ಮನ್ನ ಮಾತಾಡ್ತಿದ್ದೆ ಏನಂತೆ? ನಿಮ್ ತಾತನಲ್ಲ ಶಿವಪ್ಪನ, ಆ ತಾತ ನೋಡ್ಕೊಂತಾನೆ ಬಡಿ. ರಘು, ನೋಡ್ದೇನಾ ಹೆಂಗ್ ಮಾತಾಡ್ತಾವ್ರ ನಿನ್ ಮಕ್ಳು? ಅವ್ರು ಮಾತಾಡ್ತಾ ಇರೋದು ಕರೆಕ್ಟಾಗಿ ಐತಮ್ಮ. ಅವ್ರಿಗೂ ತಾತನ ಜೊತೆ ಅಂಗಡಿಗೆ ಹೋಗ್ಬೇಕು, ತಾತನ ಕೈ ಹಿಡ್ಕೊಂಡು ಓಡಾಡ್ಬೇಕು ಅನ್ನೋ ಆಸೆ ಇರ್ತಿತ್ತಲ್ಲ. ಅಪ್ಪನ ಯಾವತ್ತನ ಒಂದ್ ದಿವಸ ಕೆಲಸ ಮಾಡೋನೇನಮ್ಮ? ಹಾಂ, ಒಂದೇ ಒಂದು ದಿವಸ ಆಗಲಿ ನನ್ನ ಮಕ್ಕಳನ್ನ ಪ್ರೀತಿಯಿಂದ ಮಾತಾಡ್ಸೋಣ ಮಾತಾಡ್ಸೋಣ ಹೇಳು ನೀನೇ. ಅವ್ರಿಗೂ ಕೋಪ ಬರ್ತಿರ್ತೈತಾ? ನಮ್ಮ ಮಾವನ್ ನೋಡೋಗು, ನಾಲ್ಕು ಜನ ಮೊಮ್ಮಕ್ಳವ್ರೆ, ಹೆಂಗ್ ನೋಡ್ಕೊಂತಾನೆ ಪ್ರೀತಿಯಿಂದ. ಯಾವತ್ತಾದ್ರೂ ಇರೋ ಇಬ್ಬರು ಮೊಮ್ಮಕ್ಕಳನ್ನ.
ಪಾಪ, ತಾತ ಮನೆಗೆ ಬರೋದು ಬೇಡ ಪಾಪ. ಇಷ್ಟ ಇಲ್ಲ ನಂಗ ಪಾಪ. ಓ ಪಾಪ, ತಾತ ಮನೆಗೆ ಇರೋದು ಇಷ್ಟ ಇಲ್ಲ ನಂಗ. ಒಂದಿನ ನಮ್ಮ ಮನೆಗ ಬರಬೇಡ ನೀನು. ಓ ನೀನು ಬರೋದು ಬೇಡ. ಐ, ಇವಾಗ ನೀವಿಬ್ರು ಹೊರತೀನಿ ನೋಡ್ತಾ. ಬರೀ ನೀವು ಹೊರಕ. ಓ ನೀನು. ತಾತ ಬರ್ತೀನಿ ನಾನು.
ಅಮ್ಮೋ ಸರಿ, ನಾನು ಓದ್ತೀನಿ. ನಂಕ ಈ ಮನೆ ಕರುಣ ಮುಗೀತು. ಎತ್ತು ಮಗನೇ ಹಂಗೆ ಮಾತಾಡಿದ್ಮೇಲೆ ನಂಗೆ ಇನ್ನೇನು ಕೆಲಸ?
ನಡಿಯಪ್ಪ, ನಾನು ಬರ್ತೀನಿ. ನೀನು ಇದ್ದಿದ್ದ ಜಾಗದಾಗ ನಾನೇಕ.
ನಾವು ತಾತಮ್ಮ ಇದೆ ನಿನ್ ಮಾತಾಡ್ತಾ ಇದೀಯಾ? ಯಾಕ ನಿನ್ ತಲೆಗಿಲೆ ಕೆಟ್ಟೋದ್ರೆ ಹೆಂಗೆ? ಹಾ?
ಅಯ್ಯೋ, ಎಷ್ಟು ದಿನ ಅಂತ ನಾವು ಸಹಿಸ್ಕೊಂಡಿರಕತ್ತಿದೆ ಸರಸ್ವತಿ? ಇದೊಳ್ಳೆ ಚೆನ್ನಾಗದಲ್ಲ? ಹಾಂ, ಇದೊಳ್ಳೆ ಚೆನ್ನಾಗದಲ್ಲ. ಅಲ್ಲ, ನಿಮ್ಮ ಮಾವನ ಇಲ್ಲಿಗೆ ಬರ್ದಿರಿ ಇನ್ನೂ ತೋತಾನೆ.
ತಮ್ಮನು ತಮ್ಮನು ಅಂತ ಐತಾನಲ್ಲ, ತಮ್ಮನ ಮನೆಗೆ ಹೋಗಿ ಇತ್ತಾನೆ ಬಿರು. ಯಾಕ ನೀನು ಬೇಜಾರು ಮಾಡ್ಕೊಂತೀಯ? ನೀನು ಹೋವಮ್ಮ. ಓ ಓ ನೀನು ಹೋವ. ನಮ್ಗೂ ನೋಡಿ ನೋಡಿ ತಾತ ಬಿಟ್ಟಾರೆ. ಓ ಓ ಅದೆಲ್ಲ ಬದುಕ ಹೋಗಿ ನೀವು ಹೋಯ್.
ನಡಿಯಪ್ಪ, ನಡಿ, ಹೋಗ ನಡಿ. ಏ ರಘು, ರಘು, ಏನಮ್ಮ? ನಾನು ನಿಮ್ಮ ಅಪ್ಪನಿಬ್ರು ಮನೆ ಬಿಟ್ಟು ಹೋಗ್ತಾ ಇದ್ದೀರಪ್ಪ. ಆಯ್ತಮ್ಮ, ದೇವ್ರು ಒಳ್ಳೇದು ಮಾಡಿ, ಎಲ್ಲಿದ್ರು ಚೆನ್ನಾಗಿದ್ದಿ. ಹಂಗಾದ್ರೆ ನಾನು ಮನೆ ಬಿಟ್ಟು ಹೋದ್ರೆ ನಿಂಗೆ ನೆಮ್ಮದಿನ? ನೀನು ತಾನೇಮ್ಮ ಓದ್ತೀನಿ ಓದ್ತೀನಿ ಅಂತ ಇರೋದು, ಹೋಗು. ನಾವೆಲ್ಲಾದ್ರೂ ದೇಶಾಂತರ ಹೊರಟೋಗ್ತೀರಿ, ಯಾರ ಕಣ್ಗೂ ಕಾಣಿಸಲ್ಲ. ಇನ್ನೂ ಒಳ್ಳೆ ಕೆಲಸನಮ್ಮ, ಇನ್ನೂ ಒಳ್ಳೆ ಕೆಲಸ. ಹೋಗಂಗಿದ್ರೆ ಹೋಗಮ್ಮ.
ನೋಡ್ದೇನೆ ಕಾಮು, ನೋಡ್ದಾ ಎಷ್ಟು ಮಾತ್ರ ಅವರೇ ನಿನ್ನ ಮಗನೂ ಸೊಸೆ? ಹಾಂ, ಇಷ್ಟು ದಿನದಿಂದ ಅವ್ರಿಗೆ ಚಾಕ್ರಿ ಮಾಡ್ಕೊಂಡು ಬಿದ್ದಿದ್ದೆ, ಇವತ್ತು ನಿಂಗೆ ಬೆಲೆ ಇಲ್ಲ.
ಅಯ್ಯ, ನಿನ್ನ ಮಾಕು ಮುಚ್ಚೋಗ, ನಿನ್ನ ಎದುರು ಬಿತ್ತೋಗ, ನಿಂಗೆ ಬರಬಾರ್ದು ಬಂದು ಚಾಪೆ ಸುತ್ಕೊಂಡು ಹೋಗ. ಏನೋ ಬಂದಿರೋದು ನಿಂಕ?
ಅಯ್ಯ ನಿನ್ ಮಾತು ಮುಚ್ಚೋಗ, ನಿಂತ ಬಡಬಾರ್ದು ಬಂದು ಚಾಪೆ ಕಿತ್ಕೊಂಡು ಹೋಗ, ನೀನ್ ಎದೆ ಬಿದ್ದೋಗ, ನೀನ್ ಬಾಯ್ಕ ಮಣ್ಣಾಕ. ಹಾ? ಏನೋ ಬಂದಿಲ್ಲ ನಿಂತ ಬಡಬಾರ್ದು, ನಿಂತ ಕೈನಾಗ್ಲ ಕಚ್ಚ. ಹಾ? ಏನ್ ಬಂದಿಲ್ಲ ನಿಂತ ಬಡಬಾರ್ದು? ಮೊನ್ನೆ ನಾನು ನೋಡ್ತಾ ಇದ್ದೀನಿ, ನೀನು ಅವರ ಅತ್ತೆ ದಯ ಮಾತಾಡ, ನೀನೇನೋ ಮಾತಾಡೋದ ತೀಟ ತೀಟ ಅಂತ. ಅಲ್ಲ ಬಾಯಿ ತಂದು ಮನೆಯಿಂದ ಓಡೋದು ನೀನು, ನಮ್ಮನೆಗ ಬಕ್ಕುದು ಅತ್ತೆ.
ನಿನ್ನಿಂದ ನಂಕ ಉಳುವು ಬಳವಿಲ್ಲ. ಇವಾಗ ಎತ್ತಂತ ಹೋಗೋದು ಇಷ್ಟೊತ್ನಾಗ?
ಎತ್ತೋಗೋದು ನಮ್ಮನೆ ಇಲ್ಲ, ಅದೇನು ಆವತ್ತು ನಿಂಕ ನಾವು ಇದ್ದಿದ್ದ ಮನೆ ಇಲ್ಲ? ಹಾಂ, ನಡಿ ಅಮ್ಮನಕ್ಕೆ ಹೋಗೋಣ.
ಆವತ್ ನಿಂಗೆ ಇದ್ರೆ ಸರಿ. ಇವಾಗ ಎಷ್ಟು ವರ್ಷ ಆಯ್ತು ನಾವು ಮನೆ ಬಿಟ್ಟು ಬಂದು? ತಿರ್ಗಾ ಮನೆಗೆ ಹೋಗಕ್ ಆಗ್ತೈತೆ ನಾವು?
ಏಯ್, ನಾನು ಇದ್ದೀನಲ್ಲ, ಬಾ ಹೋಗೋಣ.
ಮಾವು ಆಲೋಚನೆ ಮಾಡೋ, ಅವ್ರು ಸರಿಲ್ಲ. ನಾನು ಹೇಳ್ತಾ ಇದ್ದೀನಿ ನೋಡ, ಆಲೋಚನೆ ಮಾಡು, ಹೋಗ್ಬೇಡ ನೀನು ಮನೆ ಬಿಟ್ಟು. ಒಂದ್ಸರಿ ಆಚೆಗೆ ಹೋದ್ರೆ ತಿರ್ಗಿ ಮನೆಗೆ ಬಂದ್ರೆ ಬೆಲೆ ಇರಲ್ಲ. ಅವ್ರು ಸರಿ ಇಲ್ಲಮ್ಮ. ಹುಡುಕಿ ನೀನು ಯಾವುದೇ ನಿರ್ಧಾರ ತಗೊಂಬೇಡ, ಆಲೋಚನೆ ಮಾಡಮ್ಮ. ಏನಪ್ಪ ಈಗ ಎಂಡ್ರು ಗನ್ನು ಮಕ್ಕಳು ಹಿಂಗೆ ನನ್ನ ಗಂಡಕ್ಕೆ ಬಾಧೆ ಕೊಡ್ತಾ ಇದ್ರೆ ನಾ ಇರೋದು ಹೆಂಗೆ ಹೇಳೋ? ಸರಮ್ಮ, ನಿನ್ನಿಷ್ಟ.
ಏ ಕಾಮು ಬಾ.
ಓದ್ತಾ ಇದ್ದೀರಪ್ಪ? ಸರಮ್ಮ, ದೇವ್ರು ಒಳ್ಳೇದ್ ಮಾಡ್ಲಿ. ನೋಡಮ್ಮ, ನೀನು ನನ್ನನ್ನು ಏನಾದ್ರೂ ಅನ್ಕೋ, ನೀನು ಇವಾಗ ಹೊಸಲು ತಾಟಿ ಓದ್ತಾ ಇದೆಯಾ, ತಿರ್ಗಿ ನನ್ನ ಮನೆಗೆ ಜಾಗ ಇಲ್ಲ. ಆಲೋಚನೆ ಮಾಡು. ತಿರ್ಗಿ ನೀನು ನಮ್ಮ ಮನೆಗೆ ಬರ್ಕೂಡ್ದು. ಇಲ್ಲ, ಬರಲ್ಲ. ಆಯ್ತು, ಹೋಗು.
ತಾಮಚಮ್ಮ, ನನ್ ಮಾತು ಕೇಳಿ ಹೋಗಲ್ಲ ನೀನು. ಅಯ್ಯೋ ನಗು ಒತ್ತೆ ಹೋಗುತ್ತಲ್ಲ ತಾಮಚಮ್ಮನ.
ಈ ಕೆಲಸ ನಾವು ಮುಂಚೆನೇ ಮಾಡಬೇಕಾಗಿತ್ತು. ಅದೆಲ್ಲೆಲ್ಲಿ ಬಿದ್ದು ಎದ್ದು ಬರ್ತಾಳ ಬರ್ಲಿ, ಅದ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ. ಬಾಗ್ಲಾಕು, ಮಲ್ಕೊಳ್ಳೋಣ. ಹೈ ಕೈಲಾಶ್, ಕರುಣ್ಯ, ಬರ್ರಿ ಮಲ್ಕೊಳ್ಳೋಣ ಬರ್ರಿ.
ಅಯ್ಯೋ ಒತ್ತೆ ಹೋಗುತ್ತಲ್ಲ ನಗು, ಯಾರು ನೋಡ್ಕೊಂತಾರೆ ನಗು?
ಅದು ಅವ್ರನೇ ಬರ, ಅವ್ರ ಅನುಭವಿಸ್ತಾರೆ ಬಿಡು. ರಾಮು, ರಾಮು, ಯಾಕಪ್ಪ? ಹಾಂ, ಏನಾಯ್ತು? ಯಾಕೆ ಇಷ್ಟೊಂದು ಸಪ್ಪಗಿದೆ ಸಾಯಂಕಾಲದಿಂದ?
ನಾನು ಮನು ಚೆನ್ನಾಗಿ ಓದಲ್ಲ ಅಂತನ್ಬಿಟ್ಟು ಹೇಳಕ್ ಹೋಗಿದ್ನಲ್ಲ, ಅವಾಗ ಸವಿತಾ ಚಿಕ್ಕಮ್ಮ ಹೆಂಗಂದ್ರೆ ಹಂಗೆ ಮಾತಾಡ್ಬಿಟ್ಟಮ್ಮ, ತುಂಬಾ ಬೇಜಾರಾಗೋಯ್ತಮ್ಮ ನಿಂಗೆ. ಸರಿ ಹೇಳಿದ್ದಕ್ಕಷ್ಟೇ ನಾನು ಹೋಗಿ ಹೇಳಿದ್ದಮ್ಮ.
ನಾನು ಯಾಕಮ್ಮ ಸುಮ್ಮನೆ ಸುಮ್ಮನೆ ಹೇಳಕ್ ಹೋಗ್ಲಿ? ಬೇಜಾರು ಮಾಡ್ಕೊಂಬೇಡ ಬಿಡಪ್ಪ, ಅವಳು ಹಂಗೆ ಆವತ್ತಿಂದ ಮಾತಾಡೋದು. ಈ ವಿಷಯನ ನಿಮ್ಮ ತಾತನಿಗೆ ಹೇಳ್ಬೇಡಪ್ಪ, ಗೊತ್ತಾದ್ರೆ ಬೇಜಾರು ಮಾಡ್ಕೊಂತಾರೆ. ಇಲ್ಲಮ್ಮ, ಅಣ್ಣನ್ ಕೇಳಲ್ಲ ನಾನು. ಬೇಜಾರು ಮಾಡ್ಕೊಂಬೇಡ ಬಿಡು ಮಗ್ನೆ.
ರಮಣ, ರಮಣ.
ಓಹ್, ತಳ್ಳೆ ಸುಬ್ಬ ಬರ.
ಏನ್ ಸಾವಿತ್ರಮ್ಮ?
ತಳೆ ಸುಬ್ಬ ಇವನು ಒಂದ್ ಶರ್ಟನ ಹಾಕೊಂಬಾರ್ದಪ್ಪ.
ಯಾಕೋ ಸಾವಿತ್ರಮ್ಮ, ನಂಗೆ ಬಟ್ಟೆಗಳು ಹಾಕೊಂಬೇಕಂದ್ರೆ ಆಗಲ್ಲ ಸಾವಿತ್ರಮ್ಮ. ಹ್ಞೂ, ನಾನು ಹಿಂಗೆ ಇದ್ಬಿಡ್ತೀನಿ. ಎಲ್ಲ ನೀನ್ ಬರ್ತಾ.
ಇವನಿಗೆ ನಾನು ಅಡ್ಡನಪ್ಪ.
ರಮಣ, ಯಾಕಣ್ಣ ಹಂಗಿದ್ಯಾ? ಯಾರು ಏನಂದ್ರೆ ಹೇಳು, ಅವ್ರ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಯಾರು ಏನು ಅಂದಿಲ್ಲ ಆದಿ.
ನನ್ನ ಹೆಸರು ಆದಿಶಂಕರ.
ಹ್ಞೂ, ಯಾರು ಏನಂದಿಲ್ಲ ಶಂಕರ.
ಇಲ್ಲ ಇಲ್ಲ, ಯಾರೋ ಏನೋ ಅಂದವ್ರೆ, ಅದಕ್ಕೆ ನೀನು ಇಷ್ಟು ಬೇಜಾರು ಮಾಡ್ಕೊಂಡಿರೋದು.
ರಾಮು, ಅಯ್ಯಮ್ಮನ ಹಂಗೆ ಮಾತಾಡೋದಂತ ಹೇಳತ್ತಾನೆ, ಬಿಟ್ಟಾಕುವ.
ಯಾರಮ್ಮನ್ ಸಾವಿತ್ರಮ್ಮ?
ಅಯ್ಯೋ, ಸವಿತಾ ಏನೋ ಅಂದ್ಲಂತೆ, ಅದಕ್ಕೆ ನಿಮ್ಮ ಅಣ್ಣ ಬೇಜಾರು ಮಾಡ್ಕೊಂಬಿಟ್ಟವನೆ.
ಯಾರು ಮನು ಅವ್ರ ಅಮ್ಮನ್ ಸವಿತಾನೆ?
ಹ್ಞೂ.
ನಾವು ರಮಣ, ನಾನು ಬೆಳಗ್ಗೆ ವಿಚಾರಿಸ್ಕೊಂತೀನಿ, ನೀನೇನ್ ಬೇಜಾರು ಮಾಡ್ಕೊಂಬೇಡಣ.
ಸುಮ್ಮನೆ ಇರಪ್ಪ, ಹಂಗೆಲ್ಲ ಹೋಗ್ಬೇಡ, ಹಂಗೆಲ್ಲ ಹೋಗಿ ಮಾತಾಡ್ಬಾರ್ದು, ಸುಮ್ಮನೆ ಇರ್ಬೇಕು ನೀನು.
ಹ್ಞೂ, ಆಯ್ತು ಆಯ್ತು, ಬೆಳಗ್ಗೆ ವಿಚಾರಿಸ್ಕೊಂತೀನಿ ನಾನು, ಬಿಟ್ಬಿಡ್ತೀನಾ? ಹಾ, ವಿಚಾರಿಸ್ಕೊಂತೀನಿ ನಾನು.
ಸುಮ್ಮನೆ ಇರು ಅಂತಂದ್ರೆ ನೋಡ.
ಸಾವಿತ್ರಮ್ಮ, ಹೋಗ್ ಹೋಗ್ ಹೋಗ್, ಮಲ್ಕೋ ಹೋಗು.
ಹ್ಞೂ ಸರಿ, ಮಲ್ಕಪ್ಪ.
ಹಾ, ನಿದ್ದೆ ಬರ್ತದೆ, ನಿದ್ದೆ. ಅದ ನಮ್ ಶಿವಪ್ಪ ಇಲ್ಲೇ ನಿಂತ್ಕೊಂಡ್ಬಿಟ್ಟವನೆ. ಏನಪ್ಪ ಶಿವಪ್ಪ, ತಲ್ತಂದ ಏನೋ ಕೇಳಿಸ್ಕೊಂತ ಇದ್ಯಾ?
ಏನು ಕೇಳಿಸ್ಕೊಳ್ಳಪ್ಪ, ಏನು ಕೇಳಿಸ್ಕೊಂಡಿಲ್ಲ ನಾನು. ರಾಮು.
ಅಣ್ಣ, ಏನಣ್ಣ?
ಏನಂದ್ಲಪ್ಪ ಸವಿತಮ್ಮನು?
ಇಲ್ಲ ಅಣ್ಣ, ಏನಂದಿಲ್ಲ ಸವಿತಾ ಚಿಕ್ಕಮ್ಮ. ಯಾಕಣ್ಣ?
ನನ್ನ ಹತ್ರ ಸುಳ್ಳು ಹೇಳ್ಬೇಡ ನೀನು. ಸುಳ್ಳು ಹೇಳಿದ್ರೆ ನೋಡು ಚೆನ್ನಾಗಿರಲ್ಲ.
ಅಣ್ಣ, ನೀನ್ ಅದ್ರ ಬಗ್ಗೆ ಏನು ಯೋಚನೆ ಮಾಡ್ಬೇಡ, ನಾನಿದ್ದೀನಿ.
ಲೇ, ನಿಮ್ಮ ತಾತನಲ್ಲೇ ನಾನು ಲೇ.
ಎಲ್ಲರೆದುರಿಗೂ ತಾತನಷ್ಟೇ. ನೀನ್ ಫಸ್ಟ್, ರಾಮಣ್ಣ ಸೆಕೆಂಡ್, ಲಾಸ್ಟ್ ನಾನು ಶಂಕರ್ನ. ನಂಗೇನ್ ತಿಳಿಯಲ್ಲ ಅನ್ಕೊಂಡಿದ್ಯಾ? ಹಾ, ನಾನ್ ಸವಿತಮ್ಮಗ್ ಬುದ್ಧಿ ಕಲ್ಸೋ ಜವಾಬ್ದಾರಿ ನಂದು. ನಿಮ್ ಪಾಡಕ್ ನೀವಿದ್ದೆ. ಎಲ್ಲರೆದುರಿಗೂ ನಾವು ಬೇರೆ ಬೇರೆಯವರು. ನಾವೊಬ್ಬರೇ ಇದ್ದಾಗ ಮೂವರು ಒಂದು.
ಏನೋ ಮಾಡ್ರಪ್ಪ, ಏನೋ ಮಾಡ್ರಿ.
ಬಾಣ, ನೀನು ಮಲ್ಕೋ ಬಾಣ, ನೀನ್ ಯೋಚನೆ ಮಾಡ್ಬೇಡ ಬಾಣ, ನಾನು ಇದ್ದೀನಿ.
ಓ, ಅವಾಗೂ ಹಿಂಗೆ ತರಳೆ ಮಾಡ್ತಾ ಇದ್ದಿ, ಇವಾಗೂ ಇದೇ ಮಾಡ್ತಾ ಇದೆಯಲ್ಲ ಲೇ ನಿಲ್ಲೇ ಶಂಕರ.
ಯಾವಾಗ ಹಂಗೆ ಇರ್ತೀನಿ, ಇವಾಗ ಹಂಗೆ ಇರ್ತೀನಿ.